ಗೆಳೆಯರೇ, ರಾಮನ ಜೀವನವೇ ತ್ಯಾಗಮಯ. ಶ್ರೀರಾಮನ ಗುಣಗಳಲ್ಲಿ ಧೃತಿಮಾನ್ ಎಂಬುದು ಒಂದು. ಅದರರ್ಥ ಕಾಂತಿಯುಳ್ಳವನು, ತೇಜೋಮಯ ರಾಮಚಂದ್ರ. ಅವನು ಗರ್ಭದಲ್ಲಿದ್ದಾಗ ಕೌಸಲ್ಯೆಯು ಅಪೂರ್ವ ಶೋಭೆಯಿಂದ ಪ್ರಕಾಶಿಸಿದಳಂತೆ. ಸೂರ್ಯನಂತೆ ಹೊಳೆಯುತ್ತಿದ್ದರೂ ಚಂದ್ರನಂತೆ ಶೀತಲವಾದ ಕಾಂತಿಯು ಅವನದಾಗಿತ್ತು. ಚಂದ್ರಕಾಂತನನಂ ರಾಮಂ ಎಂದಲ್ಲವೇ ಜನಕ ಕೊಂಡಾಡಿದ್ದು. ಧೃತಿ, ಬುದ್ಧಿ ಇವೆರಡೂ ಒಂದಕ್ಕೊಂದು ಪೂರಕವಾದ ಗುಣಗಳು. ಧೃತಿ ಎಂದರೆ ಧೈರ್ಯಗೆಡದೆ ಇರುವುದು, ಬುದ್ಧಿ ಎನ್ನುವುದು ತಾತ್ಕಾಲದ ಸಮಯ ಪ್ರಜ್ಞೆ. ಹಿಂದಿನ ದಿನವಷ್ಟೇ ಪಟ್ಟಾಭಿಷೇಕವೆಂದು ಹೇಳಿದ ತಂದೆ ಮರುದಿನವೇ ಕಾಡಿಗೆ ಹೋಗಬೇಕೆಂದು ಸೂಚಿಸಿದ. ರಾಮ ಧೈರ್ಯಗೆಟ್ಟೋ ಅಥವಾ ಬುದ್ಧಿಗೆಟ್ಟೋ ಕೂಗಾಡಲಿಲ್ಲ, ಮರು ಮಾತಾಡದೆ ಹೊರಡಲು ಸಿದ್ಧನಾದ. ಅದೇ ಧೃತಿ ಬುದ್ಧಿ ಎರಡನ್ನೂ ಸೀತೆಯನ್ನು ಕಳೆದುಕೊಂಡಾಗಲೂ ರಾಮ ಪ್ರದರ್ಶಿಸಿದ. ವನವಾಸದಿಂದ ಮರಳಿದಾಗ ಹನುಮಂತನನ್ನು ಕಳಿಸಿ ಭರತನ ಮನಸ್ಥಿತಿಯನ್ನು ಅರಿಯಲತ್ನಿಸಿದ. ಅದು ಬುದ್ಧಿವಂತಿಕೆ. ಭರತ ರಾಜ್ಯವನ್ನು ಬಯಸಿದ್ದರೆ ರಾಮ ಮತ್ತೆ ಕಾಡಿಗೆ ಹೋಗಲು ಸಿದ್ಧನಿದ್ದ. ಹೀಗೆ ಮನುಷ್ಯನಾಗಿಯೂ ಹೇಗೆ ವರ್ತಿಸಬೇಕೆಂದು ರಾಮ ತೋರಿಸಿಕೊಟ್ಟಿದ್ದಾನೆ. ರಾಮಚರಿತ್ರೆಯಲ್ಲಿ ಎದ್ದು ಕಾಣುವ ಗುಣ ತ್ಯಾಗ. ತಂದೆಯ ಮನದಿಂಗಿತವನ್ನು ತಿಳಿದೊಡನೆ ರಾಮ ರಾಜ್ಯ ತ್ಯಾಗ ಮಾಡಿದ. ತನ್ನನ್ನು ಕೊಂದಾದರೂ ರಾಜ್ಯವನ್ನು ವಹಿಸಿಕೊ ಎನ್ನುತ್ತಾನೆ ದಶರಥ. ವಿಚಲಿತನಾಗದೆ ರಾಮ ರಾಜ್ಯವನ್ನು ತೊರೆದು ಕಾಡಿಗೆ ಹೊರಟೇ ಬಿಡುತ್ತಾನೆ. ದೃಢ ಮನಸ್ಸಿನ ತ್ಯಾಗ ಅವನದು. ವನವಾಸ ಮುಗಿಸಿ ಪಟ್ಟಾಭಿಷೇಕವಾದ ರಾಮ ಪ್ರಜೆಗಳು ಸೀತೆಯನ್ನು ಶಂಕಿಸಿದ್ದಾರೆಂದು ತಿಳಿದು ತನ್ನ ಪ್ರೀತಿಯ ಪತ್ನಿಯನ್ನು ತ್ಯಾಗ ಮಾಡಿದ. ಸಾಮಾನ್ಯರ ಮನಸ್ಸಿಗೆ ಎಟುಕದ ಅಪೂರ್ವ ತ್ಯಾಗ. ಅವತಾರವನ್ನು ಮುಗಿಸಬೇಕೆಂಬ ಸೂಚನೆಯನ್ನು ಕಾಲಪುರುಷ ನೀಡಲು ಬಂದ. ದುರ್ವಾಸರ ಆಗಮನವನ್ನು ತಿಳಿಸಲು ಲಕ್ಷ್ಮಣ ಅಂತಃಪುರಕ್ಕೆ ನುಗ್ಗಿದ. ಪರಿಣಾಮ ಘೋರ ಅವನ ಶಿರಚ್ಛೇದ ಅಥವಾ ಗಡಿಪಾರು. ಹೆಂಡತಿಯನ್ನಾದರೂ ಬಿಟ್ಟೆನು, ತಮ್ಮನನ್ನು ಬಿಡಲಾರೆ ಎಂದ ರಾಮ ಅವನನ್ನು ಊರಾಚೆ ಕಳಿಸಿದ. ತಮ್ಮನ ಅಗಲಿಕೆಯನ್ನು ತಾಳಲಾರದೆ ತಾನು ಒಡನೆಯೇ ಸರಯೂ ಪ್ರವೇಶ ಮಾಡಿದ. ರಾಮನ ಜೀವನವೇ ತ್ಯಾಗಮಯ. ಮನುಷ್ಯ ಎಂದು ವಿಮರ್ಶಿಸಿದರೂ, ದೇವ ಎಂದು ವಿಮರ್ಶಿಸಿದರೂ ತನ್ನ ಗುಣಗಳಿಂದಲೇ ಸಕಲರನ್ನು ಆಕರ್ಷಿಸುವ ಮರ್ಯಾದಾ ಪುರುಷೋತ್ತಮ ರಾಮ.